Hi students, welcome back. Students, ನಾವು ಈ ದಿನ 10ನೇ ತರಗತಿಯ ಸಿರಿಕನ್ನಡ ಪ್ರಥಮ ಭಾಷಾ ಕನ್ನಡದಲ್ಲಿ ಮೊದಲನೇ ಪಾಠವನ್ನು ನಾವು ಈ ದಿನ ಈ ವಿಡಿಯೋದಲ್ಲಿ ಕಲ್ತ್ಕೊಳ್ಳೋಣ. ಇದು ಪರಿಷ್ಕೃತ 2024ರ ಪಠ್ಯಕ್ರಮ. ಪಾಠ 1, ನಮ್ಮ ಭಾಷೆ. ನಮ್ಮ ಭಾಷೆ ಅನ್ನೋದು ಗದ್ಯ ಭಾಗ. ಈ ಗದ್ಯ ಭಾಗವನ್ನು ರಚನೆ ಮಾಡಿದಂತಹ ಲೇಖಕರು ಎಂ. ಮರಿಯಪ್ಪ ಭಟ್ಟರು. ನಾವು ಪಾಠವನ್ನು ತಿಳಿಯೋದಕ್ಕಿಂತ ಮುಂಚೆ ಪಾಠವನ್ನು ಬರೆದಂತಹ ಲೇಖಕರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ, ಓಕೆನಾ? ಕೃತಿಕಾರರ ಪರಿಚಯ. ಎಂ. ಮರಿಯಪ್ಪ ಭಟ್ಟರು 1906 ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು ತಾಲೂಕಿನ ಕಬಕ ಗ್ರಾಮದವರು. ಮರಿಯಪ್ಪ ಭಟ್ಟರ ಜನನ ಯಾವಾಗಾಯಿತು ಅಂತ ಹೇಳೋದಾದರೆ 1906ರಲ್ಲಿ ಮರಿಯಪ್ಪ ಭಟ್ಟರು ಜನಿಸಿದರು. ಇವರ ಸ್ಥಳ ಯಾವುದು ಅಂತ ಹೇಳೋದಾದರೆ ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು ತಾಲೂಕು ಕಬಕ ಎನ್ನುವಂಥ ಒಂದು ಗ್ರಾಮ. ಬಹುಭಾಷಾ ವಿದ್ವಾಂಸರಾದ ಅವರು ದ್ರಾವಿಡ ಭಾಷೆಗಳನ್ನು ತುಲನಾತ್ಮಕ ಅಧ್ಯಯನ ಮಾಡುವುದರೊಂದಿಗೆ ನಿಘಂಟು ರಚನೆಯಲ್ಲಿ ಅನುಪಮ ಸೇವೆಗೈದವರು. ಮರಿಯಪ್ಪ ಭಟ್ಟರು ದ್ರಾವಿಡ ಭಾಷೆಗಳನ್ನು ಚೆನ್ನಾಗಿ ಅಧ್ಯಯನವನ್ನು ಮಾಡಿದರು. ತುಲನಾತ್ಮಕ ಅಂತ ಹೇಳಿದ್ರೆ ಒಂದಕ್ಕೊಂದು ಹೋಲಿಸಿ ನೋಡುವಂತಹದ್ದು. ಓಕೆ, ಅವರು ದ್ರಾವಿಡ ಭಾಷೆಗಳನ್ನು ಚೆನ್ನಾಗಿ ಅಧ್ಯಯನವನ್ನು ಮಾಡಿದರು. ದ್ರಾವಿಡ ಭಾಷೆಗಳು ಯಾವ್ಯಾವುದು ಅಂತ ಹೇಳಿದ್ರೆ ನಮ್ಮ ಸೌತ್ ಇಂಡಿಯಾದಲ್ಲಿರುವಂತಹ ಭಾಷೆಗಳು ಕನ್ನಡ, ತೆಲುಗು, ತಮಿಳು, ಮಲಯಾಳಂ ಇವೆಲ್ಲವನ್ನು ಕೂಡ ದ್ರಾವಿಡ ಭಾಷೆಗಳು ಅಂತ ಹೇಳಿ ಕರೀತಾರೆ. ಈ ಭಾಷೆಗಳನ್ನು ಅವರು ಚೆನ್ನಾಗಿ ಅಧ್ಯಯನವನ್ನು ಮಾಡಿ ಅವರು ನಿಘಂಟುಗಳನ್ನು ಕೂಡ ರಚನೆಯನ್ನು ಮಾಡಿದ್ದಾರೆ. ನಿಘಂಟು ಅಂತ ಹೇಳಿದ್ರೆ ಶಬ್ದಕೋಶ, ಡಿಕ್ಷನರಿ ಅಂತ ಹೇಳಿ ಅರ್ಥ. ಮದ್ರಾಸು ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ದುಡಿದರು. ಮರಿಯಪ್ಪ ಭಟ್ಟರು ಮದ್ರಾಸು ವಿಶ್ವವಿದ್ಯಾನಿಲಯದಲ್ಲಿ ಕೂಡ ಸೇವೆಯನ್ನು ಮಾಡಿದ್ದಾರೆ. ತುಳು ಇಂಗ್ಲಿಷ್ ನಿಘಂಟು, ಅಭಿನವ ಮಂಗರಾಜನ ನಿಘಂಟು, ಜಾತಕ ತಿಲಕಂ, ಛಂದಸ್ಸಾರ ಮೊದಲಾದ ಕೃತಿಗಳ ಕರ್ತೃವಾಗಿ ಪ್ರಸಿದ್ಧರಾದರು. ಓಕೆ, ಮರಿಯಪ್ಪ ಭಟ್ಟರ ಕೃತಿಗಳು ಯಾವ್ಯಾವುದು ಅಂತ ಹೇಳೋದಾದರೆ ತುಳು ಇಂಗ್ಲಿಷ್ ನಿಘಂಟು, ಅಭಿನವ ಮಂಗರಾಜನ ನಿಘಂಟು, ಜಾತಕ ತಿಲಕಂ, ಛಂದಸ್ಸಾರ ಇವು ಪ್ರಸಿದ್ಧಿಯಾದಂತಹ ಕೃತಿಗಳು. ಕರ್ನಾಟಕ ಸರ್ಕಾರದ ಪುರಸ್ಕಾರ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಅವರಿಗೆ ಲಭಿಸಿದೆ.
ಮರಿಯಪ್ಪ ಭಟ್ಟರಿಗೆ ಸಲ್ಲಿದಂತಹ ಪ್ರಶಸ್ತಿಗಳು ಯಾವ್ಯಾವುದು ಅಂತ ಹೇಳಿ ಹೇಳೋದಾದರೆ ಕರ್ನಾಟಕ ಸರ್ಕಾರದ ಪುರಸ್ಕಾರ ಹಾಗೆ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಅಂತ ಹೇಳಿ ಹೇಳ್ಕೊಬೋದು. ಇನ್ನು ಈ ಪ್ರಸ್ತುತ ಗದ್ಯ ಭಾಗವನ್ನು ಎಂ. ಮರಿಯಪ್ಪ ಭಟ್ಟರು ಬರೆದಂತಹ ಕನ್ನಡ ಸಂಸ್ಕೃತಿ ಎನ್ನುವಂತಹ ಪ್ರಬಂಧ ಸಂಕಲನದಿಂದ ಈ ಕೃತಿಯನ್ನು, ನಮ್ಮ ಭಾಷೆ ಎನ್ನುವಂಥ ಕೃತಿಯನ್ನು ಆಯ್ಕೆಯನ್ನು ಮಾಡಿಕೊಳ್ಳಲಾಗಿದೆ. ಓಕೆ, ಅರ್ಥ ಆಯ್ತಾ? ಇದಿಷ್ಟು ಕೂಡ ಕೃತಿಕಾರರ ಪರಿಚಯ. ನಾವು ಈ ಪಾಠದಲ್ಲಿ ಏನೇನನ್ನು ನೋಡ್ಬೋದು ಅಂತ ಹೇಳೋದಾದರೆ, ಕನ್ನಡ ಭಾಷೆಗೆ ಸಂಬಂಧಪಟ್ಟಂತಹ ಸಾಹಿತ್ಯ ಸ್ವರೂಪ ಬಗ್ಗೆ, ಹಾಗೆ ಕನ್ನಡ ಭಾಷೆಯ ಇತಿಹಾಸವನ್ನು ಯಾವ ರೀತಿಯಾಗಿ ಇಲ್ಲಿ ವಿಶ್ಲೇಷಿಸಿದ್ದಾರೆ ಅನ್ನೋದನ್ನು ನಾವು ಈ ಪಾಠದಲ್ಲಿ ತಿಳ್ಕೊಬೋದು. ಹಾಗೆ ಒಂದು ಭಾಷೆ ಅನ್ನೋದು ಯಾವ ರೀತಿಯಲ್ಲಿ ಬೆಳೀತು, ಹಾಗೆ ಅದನ್ನು ಯಾವ ರೀತಿಯಲ್ಲಿ ಪ್ರಗತಿಪರವಾಗಿ ತೆಗೆದುಕೊಂಡು ಹೋದರು, ಇವೆಲ್ಲವನ್ನು ಕೂಡ ನಮಗೆ ಲೇಖಕರು ಈ ಪಾಠದಲ್ಲಿ ಸಂಪೂರ್ಣವಾಗಿ ವಿವರಿಸಿದ್ದಾರೆ ಅಂತಲೇ ಹೇಳ್ಕೊಬೋದು. ಓಕೆ, ಪ್ರವೇಶ. ಭಾಷೆ ಸಂವಹನದ ಮಾಧ್ಯಮ. ಭಾಷೆ ಅಂತ ಹೇಳಿ ಹೇಳಿದ್ರೆ ಏನು? ಸಂವಹನದ ಮಾಧ್ಯಮ. ನಾವು ನಮ್ಮ ಮನಸ್ಸಿನಲ್ಲಿರುವಂತಹ ಭಾವನೆಗಳನ್ನು ಹೇಳುವಂತಹ ಒಂದು ಸಾಧನನೇ ಭಾಷೆ ಅಂತ ಹೇಳಿ ಹೇಳ್ಕೊಬೋದು. ಅಷ್ಟೇ ಅಲ್ಲ, ನಾವು ಒಬ್ಬರಿಂದ ಒಬ್ಬರಿಗೆ ಕಮ್ಯುನಿಕೇಷನ್ ಮಾಡ್ಕೊಳ್ಳೋದು ಕೂಡ ನಾವು ಭಾಷೆಯಿಂದನೇ ಅಲ್ವಾ? ನಮ್ಮಲ್ಲಿರುವಂತಹ ಫೀಲಿಂಗ್ಸ್ ಇರ್ಬೋದು, ಇಲ್ಲ ನಾವು ಇನ್ನೊಬ್ಬರ ಹತ್ರ ಕಮ್ಯುನಿಕೇಟ್ ಮಾಡಬೇಕು ಅಂತ ಹೇಳಿ ಹೇಳಿದ್ರೆ ನಮಗೆ ಭಾಷೆ ಅನ್ನೋದು ಮುಖ್ಯ. ಅದು ಮಾತು ಮತ್ತು ಬರಹ ರೂಪದಲ್ಲಿ ಅಭಿವ್ಯಕ್ತಗೊಳ್ಳುತ್ತೆ. ಅದನ್ನು ಶ್ರವಣ ಚಾಕ್ಷುಷ ಎಂದು ಪರಿಗಣಿಸಿದೆ. ಮಾತಿನ ಸಾಂಕೇತಿಕ ರೂಪವೇ ಬರಹ. ಓಕೆನಾ? ನಾವು ಮಾತು ಹಾಗೆ ಬರಹ ರೂಪದಲ್ಲಿ ನಮ್ಮ ಫೀಲಿಂಗ್ಸನ್ನು ಎಕ್ಸ್ಪ್ರೆಸ್ ಮಾಡ್ತೀವಿ. ಅದೇ ರೀತಿ ಈ ಮಾತಿನ ಸಾಂಕೇತಿಕ ರೂಪ ಅನ್ನೋದೇ ಬರಹ ಆಗಿದೆ. ಭಾಷೆಗೆ ರೂಪ, ಆಕಾರ, ಭೌತಿಕ ಅಥವಾ ರಾಚನಿಕ ಗುಣಗಳೇನೂ ಇಲ್ಲ. ಒಂದು ಭಾಷೆಗೆ ಯಾವುದೇ ಆದಂಥ ಒಂದು ರೂಪ ಅನ್ನೋದಿರಲ್ಲ, ಇಲ್ಲ ಒಂದು ಆಕಾರ ಇರ್ಬೋದು, ಇಲ್ಲ ಭೌತಿಕ, ಇಲ್ಲ ರಾಚನಿಕ, ಯಾವುದೇ ರೀತಿಯಂಥ ಗುಣಗಳು ಒಂದು ಭಾಷೆಗೆ ಇರೋದಿಲ್ಲ. ಅದು ಪ್ರಾದೇಶಿಕವಾಗಿ ಸನ್ನಿವೇಶವನ್ನು ಅರ್ಥೈಸುವ ಹೊಂದಾಣಿಕೆಗೆ ಕೆಲಸವನ್ನು ಪ್ರಾತಿನಿಧಿಕವಾಗಿ ನಿರ್ವಹಿಸುತ್ತೆ. ಒಂದು ಭಾಷೆ ಅನ್ನೋದು ಏನಾಗುತ್ತೆ, ಆ ಪ್ರದೇಶದಲ್ಲಿರುವಂಥ ಸನ್ನಿವೇಶವನ್ನು ನಮಗೆ ಅರ್ಥ ಮಾಡಿಸುತ್ತೆ. ಓಕೆನಾ? ಆ ಅರ್ಥ ಮಾಡಿಸುವಂಥ ಕೆಲಸವನ್ನು ಆ ಭಾಷೆ ಅನ್ನೋದು ಮಾಡುತ್ತೆ. ಮಾನವನಿಗಿರುವ ಚಿಂತಿಸುವ, ಪರಿಭಾವಿಸುವ, ಸದಾ ಚೈತನ್ಯದಾಯಕವಾಗಿ ಪ್ರತಿಕ್ರಿಯಿಸುವ ಬೌದ್ಧಿಕ ಶಕ್ತಿಯೇ ಇದಕ್ಕೆ ಹಿನ್ನೆಲೆ.
ಇದೆಲ್ಲ ಹೇಗೆ ಸಾಧ್ಯ ಅಂತ ಹೇಳಿ ಹೇಳಿದ್ರೆ, ಮನುಷ್ಯ ಪ್ರಾಣಿಗಳಿಗಿಂತ ಭಿನ್ನವಾಗಿದ್ದಾನೆ. ಹೇಗೆ ಅಂತ ಹೇಳಿ ಹೇಳಿದ್ರೆ, ಮನುಷ್ಯ ಚಿಂತಿಸ್ತಾನೆ, ಪರಿಭಾವಿಸ್ತಾನೆ, ಹಾಗೆ ಸದಾ ಚೈತನ್ಯದಾಯಕವಾಗಿ ಪ್ರತಿಕ್ರಿಯಿಸ್ತಾನೆ ಅಲ್ವಾ? ಈ ಎಲ್ಲ ಶಕ್ತಿಗಳಿಂದ, ಅಂದರೆ ಈ ಎಲ್ಲ ಕ್ಯಾರೆಕ್ಟರಿಸ್ಟಿಕ್ಸ್ಗಳಿಂದ ಮನುಷ್ಯ ಪ್ರಾಣಿಗಿಂತ ವಿಭಿನ್ನವಾಗಿದ್ದಾನೆ. ಸೊ ಅದರಿಂದ ಮನುಷ್ಯ ಏನು ಮಾಡ್ತಾನೆ? ಆ ಮನುಷ್ಯ ಚಿಂತೆ ಮಾಡೋದನ್ನು ಇರ್ಬೋದು, ಇಲ್ಲ ಅವನ ಫೀಲಿಂಗ್ಸನ್ನು ಶೇರ್ ಮಾಡೋದಿರ್ಬೋದು, ಇವೆಲ್ಲವನ್ನು ಕೂಡ ಯಾವ ರೀತಿಯಾಗಿ ಎಕ್ಸ್ಪ್ರೆಸ್ ಮಾಡ್ತಾನೆ? ಒಂದು ಭಾಷೆಯ ಮುಖಾಂತರವಾಗಿ ಮನುಷ್ಯ ಇವೆಲ್ಲವನ್ನು ಎಕ್ಸ್ಪ್ರೆಸ್ ಮಾಡ್ತಾನೆ. ಅವನಲ್ಲಿರುವಂತಹ ಫೀಲಿಂಗ್ಸ್ಗಳನ್ನ ಇರ್ಬೋದು, ಇಲ್ಲ ಅವನಲ್ಲಿರುವಂತಹ ಚಿಂತೆಗಳು, ಚಿಂತನೆಗಳು ಎಲ್ಲವನ್ನು ಕೂಡ ಅವನು ಭಾಷೆ ಮುಖಾಂತರವಾಗಿ ಎಕ್ಸ್ಪ್ರೆಸ್ ಮಾಡ್ತಾನೆ. ಆದ್ದರಿಂದ ಮನುಷ್ಯ ಪ್ರಾಣಿಗಳಿಗಿಂತ ಸ್ವಲ್ಪ ಭಿನ್ನ ಅಂತಲೇ ಹೇಳ್ತಾರೆ. ಭಾಷೆಯ ಸುಸಂಘಟಿತ ರೂಪದ ಧ್ವನಿ ಶರೀರದಿಂದ ಅರ್ಥ ಸ್ಫುರಿಸುತ್ತದೆ. ಭಾಷೆ ಬಲ್ಲವನಿಗೆ ಭಾವನೆ ಪರಸ್ಪರ ಸಂಲಗ್ನಗೊಳ್ಳುವುದು. ಈ ಭಾಷೆ ಅನ್ನೋದು ಮನುಷ್ಯನ ಧ್ವನಿ ರೂಪದಿಂದ ಅರ್ಥೈಸುತ್ತೆ ಅಲ್ವಾ? ಹಾಗೆ ಈ ಭಾಷೆಯನ್ನು ಚೆನ್ನಾಗಿ ತಿಳಿದವನು ಇನ್ನೊಬ್ಬ ತಿಳಿದಂತಹ ಭಾಷೆಯನ್ನು ತಿಳಿದಂಥವನ ಜೊತೆ ಸಂಲಗ್ನಗೊಳ್ತಾನೆ. ಅಂದರೆ ಈಗ ಯಾರಾದರೂ ಇಬ್ಬರಿಗೆ ಒಂದೇ ಭಾಷೆ ಬರೋದಾದರೆ, ಈಗ ಫಾರ್ ಎಕ್ಸಾಂಪಲ್ ಈಗ ಕನ್ನಡ ಬಂದವನು ಅವನ ಫೀಲಿಂಗ್ಸನ್ನು ಕನ್ನಡ ಬರುವಂತಹವನು ಮುಂದೆ ಎಕ್ಸ್ಪ್ರೆಸ್ ಮಾಡಿದಾಗ ಅವನು ಅದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾನೆ. ಏನಕ್ಕೆ ಅಂದರೆ ಅವನಿಗೂ ಕನ್ನಡ ಬರುತ್ತೆ, ಮಾತನಾಡ್ತಿರೋವನಿಗೂ ಕೂಡ ಕನ್ನಡ ಬರುತ್ತೆ, ಹಾಗೆ ಅದನ್ನು ಕೇಳಿಸ್ಕೊಳ್ತಾ ಇರೋವನಿಗೂ ಕೂಡ ಕನ್ನಡ ಬರುತ್ತೆ. ಸೊ ಆಗೇನಾಗುತ್ತೆ, ಈ ಭಾಷೆ ಅನ್ನೋದು ಅವರಿಬ್ಬರಿಗೂ ಕೂಡ ಕಮ್ಯುನಿಕೇಟ್ ಅನ್ನೋದು ಆಯಿತು. ಅವರಿಬ್ಬರು ಕೂಡ ಅಂದರೆ ಈಗ ಅವನು ಹೇಳಿದ್ದನ್ನು ಇವನು ಅರ್ಥ ಮಾಡ್ಕೊಂಡ, ಭಾಷೆ ಅನ್ನೋದು ತಿಳಿದಿರೋದ್ರಿಂದ. ಈಗ ಕನ್ನಡ ಬಂದವನು ಯಾವುದಾದ್ರೂ ತಮಿಳ್ ಬಂದವನ ಜೊತೆ ಮಾತನಾಡಿದ್ರೆ ಅವನು ಏನು ಹೇಳ್ತಾ ಇದ್ದಾನೆ, ಅವನು ಏನನ್ನು ಮಾತನಾಡ್ತಾ ಇದ್ದಾನೆ, ಅವನು ಏನನ್ನು ಕಮ್ಯುನಿಕೇಟ್ ಮಾಡ್ತಿದ್ದಾನೆ ಇವನ ಜೊತೆ ಅನ್ನೋದು ಇವನಿಗೆ ಅರ್ಥ ಆಗಲ್ಲ. ಏನಕ್ಕೆ? ಅವನಿಗೆ ಬರೋ ಭಾಷೆನೇ ಬೇರೆ, ಇವನು ಬರೋ ಭಾಷೆನೇ ಬೇರೆ. ಆದ್ದರಿಂದ ಭಾಷೆ ತಿಳಿದವನ ಜೊತೆ ಇನ್ನೊಬ್ಬ ಅದೇ ಭಾಷೆಯನ್ನು ತಿಳಿದವನು ಸೇರಿದಾಗ ಒಬ್ರಿಗೊಬ್ರು ಸರಿಯಾದಂಥ ಕಮ್ಯುನಿಕೇಷನನ್ನು ಹೊಂದಿರ್ತಾರೆ, ಒಬ್ರಿಗೊಬ್ರು ಸರಿಯಾಗಿ ಕಮ್ಯುನಿಕೇಟ್ ಆಗ್ತಾರೆ. ಓಕೆ, ಭಾಷೆ ಬರೋದು ಇಂಪಾರ್ಟೆಂಟ್ ಅಲ್ಲ, ನಾವು ಬರುವಂತಹ ಭಾಷೆಯನ್ನು ಆ ಭಾಷೆ ತಿಳಿದವ್ರ ಜೊತೆನೇ ನಾವು ಮಾತನಾಡಿದ್ರೆ ಆ ಭಾಷೆಗೆ ಒಂದು ಪ್ರಯೋಜನ ಅನ್ನೋದಿರುತ್ತೆ. ನಾವು ಭಾಷೆ ಬರ್ದಲೇ ಇರೋ ಜಾಗದಲ್ಲಿ ಹೋಗಿ ಮಾತನಾಡಿದ್ರೆ ಅವ್ರಿಗೆ ಏನೂ ಅರ್ಥ ಆಗಲ್ಲ. ಈಗ ಇನ್ನೊಂದು ಎಕ್ಸಾಂಪಲ್ ಹೇಳ್ಕೊಳ್ಳೋದಾದರೆ, ಈಗ ನಾವು ಯಾವುದಾದ್ರೂ ಹೊರದೇಶಗಳಿಗೆ ಹೋದಾಗ ಅಲ್ಲಿನ ಭಾಷೆಗಳು ಬೇರೆ ಇರುತ್ತೆ. ನಾವಾಗ ಅಲ್ಲಿ ಹೋಗಿ ಕನ್ನಡದಲ್ಲಿರ್ಬೋದು, ಇಲ್ಲ ತೆಲುಗಿನಲ್ಲಿ, ತಮಿಳಿನಲ್ಲಿ ಮಾತನಾಡಿದ್ರೆ ಅವ್ರಿಗೆ ಅರ್ಥ ಆಗೋದಿಲ್ಲ ಅಲ್ಲ. ಆದ್ದರಿಂದ ಅವ್ರಿಗೆ ಬರುವಂಥ ಭಾಷೆಯಲ್ಲಿ ಇಲ್ಲ ಇಂಗ್ಲೀಷ್ನಲ್ಲಿ ನಾವು ಕಮ್ಯುನಿಕೇಟ್ ಮಾಡಿದ್ರೆ ಅವ್ರಿಗೆ ನಾವು ಹೇಳುವಂತಹ ಮಾತನಾಡುವಂತಹದ್ದು ಅವ್ರಿಗೆ ಅರ್ಥ ಆಗುತ್ತೆ. ಸೊ ಭಾಷೆಗೆ ಕೇವಲ ನಾವು ಭಾಷೆಯನ್ನು ಕಲಿಯೋದೊಂದೇ ಅಲ್ಲ, ನಾವು ಕಮ್ಯುನಿಕೇಟ್ ಮಾಡಬೇಕಾದ್ರೂ ಕೂಡ ಆ ಭಾಷೆಯನ್ನು ತಿಳಿದವನ ಜೊತೆ ಮಾಡಿದಾಗಲೇ ಅದರಿಂದ ಪ್ರಯೋಜನವನ್ನು ನಾವು ಪಡ್ಕೊಳ್ತೀವಿ. ಓಕೆ.
ಭಾವನೆಗಳೆಲ್ಲವನ್ನ ಭಾಷೆಯ ತೆಕ್ಕೆಗೆ ತರಲು ಸಾಧ್ಯವಿಲ್ಲವಾದರೂ ಮೂಲ ಆಶಯಕ್ಕೆ ಧಕ್ಕೆ ಬಾರದಂತೆ ಬಳಸಿದಾಗ ಮಾತ್ರ ಉದ್ದೇಶ ಸಾಧಿತವಾಗುತ್ತದೆ. ಅದೇ ನಾವೀಗ ಹೇಳ್ಕೊಂಡ ರೀತಿಯಲ್ಲೇ ಈಗ ಭಾಷೆ ಬರೋವನು ಭಾಷೆ ಬರೋವನ ಜೊತೆ ಮಾತನಾಡಿದಾಗ ಅವನಲ್ಲಿರುವಂಥ ಎಲ್ಲ ಫೀಲಿಂಗ್ಸನ್ನು ಕೂಡ ಅವನು ಹೇಳೋದಕ್ಕೆ ಸಾಧ್ಯ ಆಗದೇ ಇದ್ದರೂ ಕೂಡ, ಈಗ ಒಬ್ಬ ಭಯದಿಂದ ಇರ್ತಾನೆ, ಅವನು ಅವನ ಭಯವನ್ನು ಪೂರ್ತಿಯಾಗಿ ಎಕ್ಸ್ಪ್ರೆಸ್ ಮಾಡೋಕ್ಕಾಗದೇ ಇದ್ದರೂ ಕೂಡ ಅವನಿಗೆ ಬರುವಂಥ ಭಾಷೆಯಲ್ಲಿ ಅವನು ಅದನ್ನು ಪಕ್ಕದವನಿಗೆ, ಅಂದರೆ ಆ ಭಾಷೆ ತಿಳಿದವನಿಗೆ ಹೇಳಿದಾಗ ಅವನ ಫೀಲಿಂಗ್ಸನ್ನು, ಅವನ ಭಾವನೆಯನ್ನು ಅವನು ಸ್ವಲ್ಪವಾದರೂ ಅವನು ಪಕ್ಕದವನಿಗೆ ಅವನಲ್ಲಿ ನಡೀತಿದ್ದಂತಹ ಫೀಲಿಂಗ್ಸ್ಗಳ ಬಗ್ಗೆ ಹೇಳ್ಕೊಬೋದು. ಹಾಗೆ ಸಂತೋಷದಿಂದ ಇದ್ದವನು ಕೂಡ ಅವನ ಭಾಷೆಯಿಂದ, ಅವನು ಮಾತನಾಡುವಂಥ ಭಾಷೆಯಿಂದ ಪಕ್ಕದಲ್ಲಿರುವಂತಹ ಮತ್ತೊಬ್ಬ ಮನುಷ್ಯನಿಗೆ, ಅಂದರೆ ಆ ಭಾಷೆಯನ್ನು ತಿಳಿದಂಥವನಿಗೆ ಅವನ ಫೀಲಿಂಗ್ಸನ್ನು ಎಕ್ಸ್ಪ್ರೆಸ್ ಮಾಡ್ತಾನೆ. ಆಗ ಅವನಿಗೆ ಅರ್ಥ ಆಗುತ್ತೆ, ಇವನು ಯಾವ ಭಾವನೆಯಲ್ಲಿದ್ದಾನೆ, ಸಂತೋಷದಲ್ಲಿದ್ದಾನ, ದುಃಖದಲ್ಲಿದ್ದಾನ, ಇಲ್ಲ ಅವನು ಹೇಳ್ತಾ ಇರೋದು ಯಾವುದರ ಬಗ್ಗೆ ಹೇಳ್ತಾ ಇದ್ದಾನೆ ಅನ್ನೋದು ಅವನಿಗೆ ಇವನ ಭಾವನೆಗಳು ಪಕ್ಕದವನಿಗೆ ಅರ್ಥ ಆಗುತ್ತೆ. ಓಕೆ, ಪರ್ಫೆಕ್ಟಾಗಿ ಅವನ ಭಾವನೆಯನ್ನು ತಿಳಿಸದೆ ಆಗದೇ ಇದ್ದರೂ ಕೂಡ ಅಟ್ಲೀಸ್ಟ್ ಅವನು ಯಾವ ಭಾವನೆಯಲ್ಲಿದ್ದಾನೆ, ಸಂತೋಷದಲ್ಲಿದ್ದಾನ, ದುಃಖದಲ್ಲಿದ್ದಾನ, ಇಲ್ಲ ಆಶ್ಚರ್ಯದಲ್ಲಿದ್ದಾನ ಅನ್ನೋದನ್ನಾದರೂ ಅವನು ಪಕ್ಕದವನು ತಿಳ್ಕೊಳ್ತಾನೆ. ಓಕೆನಾ? ಭಾಷಾ ಪ್ರಯೋಗದಲ್ಲಿ ಅದರ ಆಂತರಿಕ ಸಂಬಂಧವನ್ನು ಅರಿಯುವುದು ಅಗತ್ಯ. ವಿವಿಧ ಭಾಷೆಗಳು ಹಲವು ಸಾಮಾನ್ಯ ಗುಣಲಕ್ಷಣಗಳನ್ನು ಹೊಂದಿದ್ದರೂ ಎಲ್ಲವೂ ಒಂದೇ ಮೂಲದಿಂದ ರೂಪುಗೊಂಡಂಥವುಗಳಲ್ಲ. ಇದರಿಂದಲೇ ಪ್ರತಿಯೊಂದು ಭಾಷೆಯು ತನ್ನ ಮೂಲ ಸ್ವರೂಪದ ಜಾಯಮಾನವನ್ನು ಸಮರ್ಥಿಸುತ್ತಲೇ ವಿಕಾಸಗೊಳ್ಳುತ್ತದೆ, ಸಮೃದ್ಧವಾಗುತ್ತದೆ. ಅದು ಸಾಹಿತ್ಯ ರಚನೆಗೂ ಇಂಬು ನೀಡುತ್ತದೆ. ನಾವೀಗ ಯಾವುದಾದ್ರೂ ಒಂದು ಭಾಷೆಯನ್ನು ಪ್ರಯೋಗ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದರಲ್ಲಿರುವಂತಹ ಆಂತರಿಕ ಸಂಬಂಧವನ್ನು ತಿಳ್ಕೊಳ್ಳೋದು ತುಂಬ ಮುಖ್ಯ. ವಿವಿಧ ಭಾಷೆಗಳನ್ನು ಹಲವು ಸಾಮಾನ್ಯ ಗುಣಲಕ್ಷಣಗಳನ್ನು ಹೊಂದಿದ್ರೂ ಕೂಡ ಎಲ್ಲವೂ ಕೂಡ ಒಂದೇ ಮೂಲದಿಂದ ರೂಪುಗೊಂಡಂತಹದ್ದು ಅಲ್ಲ. ಅಷ್ಟೇ ಅಲ್ಲ, ಇದರಲ್ಲಿ ಪ್ರತಿಯೊಂದು ಭಾಷೆಗೂ ಕೂಡ ತನ್ನದೇ ಆದಂತಹ ಮೂಲ ಸ್ವರೂಪ, ಜಾಯಮಾನವನ್ನು ಸಮರ್ಥಿಸಿಕೊಳ್ಳುತ್ತಾ ಅದು ವಿಕಾಸ ಅನ್ನೋದು ಹೊಂದುತ್ತೆ. ಪ್ರತಿಯೊಂದು ಭಾಷೆಗೂ ಕೂಡ ತನ್ನದೇ ಆದಂತಹ ಕೆಲವಷ್ಟು ಪದಗಳನ್ನೋದಿರುತ್ತೆ. ಈ ರೀತಿ ಪ್ರತಿಯೊಂದು ಭಾಷೆ ಕೂಡ ವಿಕಾಸಗೊಳ್ಳುತ್ತಾ ಹೋಗುತ್ತೆ, ಸಮೃದ್ಧವಾಗ್ತಾ ಹೋಗುತ್ತೆ. ಪ್ರತಿಯೊಂದು ಭಾಷೆಯಲ್ಲೂ ಕೂಡ ವಿದ್ವಾಂಸರಿರ್ಬೋದು, ಇಲ್ಲ ವಚನಕಾರರು, ಈ ರೀತಿ ಪ್ರತಿಯೊಂದು ಭಾಷೆಯಲ್ಲೂ ಕೂಡ ಅವರವರು ಅವರವರ ಭಾಷೆಯನ್ನು ಸಮೃದ್ಧ ಮಾಡ್ಕೊಳ್ತಾ ವಿಕಾಸ ಹೊಂದ್ಕೊಳ್ತಾ ಹೋಗುತ್ತೆ. ಪ್ರತಿಯೊಂದು ಭಾಷೆಗೂ ಕೂಡ ಇದು ತುಂಬ ಮುಖ್ಯ. ಪ್ರತಿಯೊಂದು ಭಾಷೆಯಲ್ಲೂ ಕೂಡ ಪ್ರತಿಯೊಂದು ವಸ್ತುಗಳಿಗೂ ಕೂಡ ನಿರ್ದಿಷ್ಟವಾದಂತಹ ಪದಗಳನ್ನು ಇಟ್ಕೊಂಡಿರ್ತಾರೆ ಅಲ್ವಾ? ಕೆಲವಷ್ಟು ಬೇರೆ ದೇಶೀಯ ಅನ್ಯ ದೇಶೀಯ ಪದಗಳು ಸೇರಿಕೊಂಡಿದ್ರೂ ಕೂಡ ಪ್ರತಿಯೊಂದು ಭಾಷೆಗೂ ಕೂಡ ತನ್ನದೇ ಆದಂತಹ ಕೆಲವಷ್ಟು ಪದಗಳನ್ನೋದು ಇರುತ್ತೆ, ಮೂಲ ಅನ್ನೋದು ಇರುತ್ತೆ.
ಈ ರೀತಿ ಇದ್ದಾಗಲೇ ಮಾತ್ರ ಒಂದು ಭಾಷೆ ಅನ್ನೋದು ಸಮೃದ್ಧವಾಗಿ ಬೆಳೆಯೋದಕ್ಕೆ ಸಾಧ್ಯ. ಹಾಗೆ ಅದರ ಸಾಹಿತ್ಯ ರಚನೆಗೂ ಕೂಡ ಈ ರೀತಿಯಾದ ಸ್ವಂತ ಭಾಷೆಗೆ, ಅದರದ್ದೇ ಆದ ಭಾಷೆಗೆ ಅದರದ್ದೇ ಆದಂಥ ಪದಗಳು ಇದ್ದಂಥ ಸಂದರ್ಭದಲ್ಲಿ ಆ ಭಾಷೆ ಅನ್ನೋದು ಸಮೃದ್ಧಿಯಾಗಿ ಬೆಳೆಯುತ್ತೆ. ಅದರ ಸಾಹಿತ್ಯ ಅನ್ನೋದು ಕೂಡ ತುಂಬ ಚೆನ್ನಾಗಿ ಮುಂದುವರಿಯುತ್ತೆ. ಕನ್ನಡ ಭಾಷೆ ಮತ್ತು ಸಾಹಿತ್ಯಕ್ಕೆ ಸುಮಾರು 2000 ವರ್ಷಗಳ ಸುದೀರ್ಘ ಇತಿಹಾಸ ಅನ್ನೋದು ಇದೆ. ಕನ್ನಡ ಭಾಷೆಗೆ ಹಾಗೆ ಕನ್ನಡ ಸಾಹಿತ್ಯಕ್ಕೆ 2000 ವರ್ಷಗಳ ಸುದೀರ್ಘ ಇತಿಹಾಸ ಅನ್ನೋದು ಇದೆ. ಅದು ಇತರ ಭಾಷೆ, ಸಾಹಿತ್ಯ, ಸಂಸ್ಕೃತಿಯಿಂದ ಪ್ರಭಾವಿತವಾದರೂ ದೇಸಿಯನ್ನು ಬಿಟ್ಟಿಲ್ಲ, ಸ್ವತಂತ್ರವಾಗಿ ಬೆಳೆದು ಬಂದಿದೆ. ಅದರ ಸಾಂಸ್ಕೃತಿಕ ಮಹತ್ವವನ್ನರಿಯುವುದು ಇಲ್ಲಿನ ಉದ್ದೇಶ.
ಓಕೆ, ನಾವೀಗ ಹೇಳ್ಕೊಂಡ ರೀತಿಯಲ್ಲಿ ನಮ್ಮ ಕನ್ನಡ ಭಾಷೆಗೂ ಕೂಡ ಭಾಷೆಗೆ ತಕ್ಕಂತೆ ಅದರ ಸಾಹಿತ್ಯ ಕೂಡ 2000 ವರ್ಷಗಳಿಂದ ಬೆಳ್ಕೊಂಡು ಬರ್ತಾ ಇದೆ, ಸುದೀರ್ಘವಾದಂಥ ಇತಿಹಾಸವನ್ನು ಹೊಂದಿದೆ. ಹಾಗೆ ಬೇರೆ ಭಾಷೆಗಳ ರೀತಿಯಲ್ಲಿ ನಮ್ಮ ಭಾಷೆ ಕೂಡ ಸಾಹಿತ್ಯದಲ್ಲಿರ್ಬೋದು, ಸಂಸ್ಕೃತಿಯಲ್ಲಿ ಇರ್ಬೋದು, ಬೇರೆ ಭಾಷೆಯನ್ನು ನೋಡಿ ಕಲ್ತ್ಕೊಂಡಿದೆ, ಅದರ ಬೇರೆ ಭಾಷೆಯಿಂದ ಪ್ರಭಾವವನ್ನು ಪಡ್ಕೊಂಡಿದೆ ಅಂತಲೇ ಹೇಳ್ಕೋಬೋದು. ಅಷ್ಟೇ ಅಲ್ಲ, ಬೇರೆ ಭಾಷೆಯನ್ನು ನೋಡಿ ಅದು ಪ್ರಭಾವ ಹೊಂದಿದ್ರೂ ಕೂಡ ತನ್ನ ದೇಸಿಯನ್ನು, ಅಂದರೆ ತನ್ನತನವನ್ನು ಕನ್ನಡ ಭಾಷೆ ಅನ್ನೋದು ಬಿಟ್ಟುಕೊಟ್ಟಿಲ್ಲ, ಹಾಗೆ ಸ್ವತಂತ್ರವಾಗಿ ಬೆಳ್ಕೊಂಡು ಬಂದಿದೆ. ಇನ್ನು ಅದರ ಸಾಂಸ್ಕೃತಿಕ ಮಹತ್ವವನ್ನು ಅರಿಯುವುದು ಇಲ್ಲಿನ ಉದ್ದೇಶ. ಹಾಗೆ ನಮ್ಮ ಕನ್ನಡ ಭಾಷೆಯ ಸಾಂಸ್ಕೃತಿಕ ಮಹತ್ವ ಏನು ಅವೆಲ್ಲವನ್ನು ತಿಳ್ಕೊಳ್ಳೋದು ಈ ಪಾಠದ ಉದ್ದೇಶ ಅಂತ ಹೇಳಿ ಕೂಡ ಹೇಳ್ಕೋಬಹುದು.
ನಮ್ಮ ಸುತ್ತಲಿನವರೊಡನೆ ವ್ಯವಹರಿಸುವುದಕ್ಕೆ ಹಾಗೂ ವಿಚಾರ ವಿನಿಮಯ ಮಾಡುವುದಕ್ಕೆ ಭಾಷೆ ಒಂದು ಅಮೂಲ್ಯ ಸಾಧನ. ಇಂಥ ಅಮೂಲ್ಯವಾದ ಆ ಭಾಷೆಯ ಉತ್ಪತ್ತಿ ಎಂದು ಮತ್ತು ಹೇಗಾಯಿತು ಎಂಬ ಪ್ರಶ್ನೆಗೆ ಸರಿಯಾದ ಉತ್ತರ ಹೇಳುವುದು ಕಷ್ಟ ಸಾಧ್ಯ. ಭಾಷೆಯ ಮೂಲವನ್ನು ಮಾನವನು ಕಂಡುಹಿಡಿಯುವುದೆಂದರೆ ನಿರೀಕ್ಷಕನೂ ನಿರೀಕ್ಷಣೆಯ ವಸ್ತುವು ಒಂದೇ ಆದಂತೆಯೇ ಸರಿ. ಮಾನವನು ತನ್ನ ವಿಶಿಷ್ಟ ಮೇಧಾಶಕ್ತಿಯಿಂದ ಜಂಗಮ ಜಗತ್ತಿನ ಇತರ ಜಂತುಗಳಿಗಿಂತ ಭಿನ್ನವಾಗಿದ್ದಾನೆ. ಓಕೆ, ನಮ್ಮ ಸುತ್ತಮುತ್ತಲಿನ ಜನರೊಡನೆ ನಾವು ಕಮ್ಯುನಿಕೇಟ್ ಮಾಡಬೇಕಾದ್ರೆ, ವ್ಯವಹರಿಸೋದಕ್ಕೆ ಇಲ್ಲ ವಿಚಾರ ವಿನಿಮಯ ಮಾಡ್ಕೋಬೇಕು ಅಂತ ಹೇಳಿ ಹೇಳಿದ್ರೆ ಭಾಷೆ ಅನ್ನೋದು ತುಂಬ ಅಮೂಲ್ಯವಾದಂತಹ ಸಾಧನ ಅಂತಲೇ ಹೇಳ್ಕೋಬೋದು. ಇಂತಹ ಅಮೂಲ್ಯವಾದಂತಹ ಭಾಷೆಯ ಉತ್ಪತ್ತಿ ಯಾವಾಗಾಯಿತು, ಎಂದಾಯಿತು ಅಂತ ಹೇಳಿ ಪ್ರಶ್ನೆಯನ್ನು ಕೇಳೋದಾದರೆ ಅದಕ್ಕೆ ಉತ್ತರ ಹೇಳೋದು ತುಂಬ ಕಷ್ಟ ಅಂತಲೇ ಹೇಳ್ಕೋಬೋದು. ಭಾಷೆಯ ಮೂಲವನ್ನು ಮನುಷ್ಯ ಕಂಡುಹಿಡಿಯೋದು ಅಂತ ಹೇಳಿ ಹೇಳಿದ್ರೆ ನಿರೀಕ್ಷಕ ನಿರೀಕ್ಷಣೆಯನ್ನು
ಅಂದರೆ ನಿರೀಕ್ಷಕ ಅಂತ ಹೇಳಿ ಹೇಳಿದ್ರೆ ಸೂಕ್ಷ್ಮವಾಗಿ ಅವಲೋಕಿಸುವವನು ಅಂತ ಹೇಳಿ. ಇನ್ನು ನಿರೀಕ್ಷಣೆ ಅಂತ ಹೇಳಿ ಹೇಳಿದ್ರೆ ಸೂಕ್ಷ್ಮವಾದ ಅವಲೋಕನ. ಓಕೆ, ಒಬ್ಬ ನಿರೀಕ್ಷಕ ನಿರೀಕ್ಷಣೆಯ ವಸ್ತುವನ್ನು, ಅಂದರೆ ಒಬ್ಬ ಸೂಕ್ಷ್ಮವಾಗಿ ಅವಲೋಕಿಸುವವನು ಸೂಕ್ಷ್ಮವಾದಂಥ ಅವಲೋಕನದ ವಸ್ತುವು ಒಂದೇ ಅನ್ನೋ ರೀತಿಯಲ್ಲಿ ಸರಿ ಹೋಗುತ್ತೆ ಅಂತ ಹೇಳಿ ಒಂದು ಉದಾಹರಣೆಯನ್ನು ಹೇಳ್ತಾ ಇದ್ದಾರೆ ಲೇಖಕರು. ಇನ್ನು ಮಾನವನು ತನ್ನ ವಿಶಿಷ್ಟ ಮೇಧಾಶಕ್ತಿಯಿಂದ ಜಂಗಮ ಜಗತ್ತಿನ ಇತರ ಜಂತುಗಳಿಗಿಂತ ಭಿನ್ನವಾಗಿದ್ದಾನೆ. ಮನುಷ್ಯ ಈ ಭೂಮಿ ಮೇಲೆ ಇರುವಂತಹ ಜಂತುಗಳಿಗಿಂತ, ಅಂದರೆ ಬೇರೆಯ ಜೀವಿಗಳಿಗಿಂತ ಮನುಷ್ಯ ಭಿನ್ನವಾಗೇ ಇದ್ದಾನೆ. ಹೇಗೆ? ಅವನ ಮೇಧಾಶಕ್ತಿಯಿಂದ, ಅವನಲ್ಲಿರುವಂತಹ ಬುದ್ಧಿ ಸಾಮರ್ಥ್ಯದಿಂದ ಮನುಷ್ಯ ಜಂತುಗಳಿಗಿಂತ ಕೂಡ ಭಿನ್ನವಾಗಿದ್ದಾನೆ ಅಂತ ಹೇಳಿ ಮೊದಲನೇ ಪ್ಯಾರದ ಅರ್ಥ. ಓಕೆ, ನೆಕ್ಸ್ಟ್ ಪಾಠವನ್ನು ಓದೋಣ. ಮಕ್ಕಳಿಗೆ ಮೊಲೆಯುಡುವ ಎಲ್ಲ ಪ್ರಾಣಿಗಳು ಚಲನವಲನಗಳ ವಿಷಯವಾಗಿ, ಆಹಾರ ವಿಚಾರಗಳ ವಿಚಾರವಾಗಿ ತಮ್ಮ ಮಕ್ಕಳಿಗೆ ಸಹಜವಾಗಿ ತರಬೇತು ಕೊಡುವುದನ್ನು ಕಾಣುತ್ತೇವೆ. ಮಕ್ಕಳಿಗೆ ಮೊಲೆಯುಡುವ ಎಲ್ಲ ಪ್ರಾಣಿಗಳು, ಓಕೆ, ಅಂದರೆ ಪ್ರತಿಯೊಂದು ಮಕ್ಕಳಿಗೂ ಕೂಡ ಹಾಲನ್ನು ಕೊಡುವಂತಹ ಪ್ರಾಣಿಗಳು ಅವುಗಳ ಚಲನವಲನಗಳ ವಿಷಯವಾಗಿ ಹೇಗೆ ನಡಿಬೇಕು, ಹೇಗೆ ನಡ್ಕೋಬೇಕು ಅನ್ನುವಂಥ ವಿಷಯವಾಗಿ, ಇಲ್ಲ ಆಹಾರ ವಿಚಾರಗಳ ವಿಚಾರವಾಗಿ, ಅಂದರೆ ಯಾವುದನ್ನು ತಿನ್ನಬೇಕು, ಯಾವುದನ್ನು ತಿನ್ನಕೂಡ್ದು ಅನ್ನೋದನ್ನು ಎಲ್ಲವನ್ನು ಕೂಡ ತಮ್ಮ ಮಕ್ಕಳಿಗೆ ಸಹಜವಾಗಿ ಕೂಡ ಅವು ಟ್ರೈನಿಂಗನ್ನು ಕೊಡುತ್ತವೆ ಅಲ್ವಾ. ಒಂದು ಕೋಳಿ ಮರಿ ಇತ್ತು, ಇಲ್ಲ ಒಂದು ನಾಯಿ ಮರಿ ಇತ್ತು ಅಂತ ಹೇಳಿ ಹೇಳಿದ್ರೆ ಅವು ಹೇಗೆ ಓಡಾಡಬೇಕು, ಯಾವ ರೀತಿಯಲ್ಲಿ ಅದು ಆಹಾರವನ್ನು ಪಡ್ಕೋಬೇಕು, ಯಾವ ರೀತಿಯಾದಂಥ ಆಹಾರವನ್ನು ತಿನ್ನಬೇಕು ಅನ್ನೋದನ್ನು ಅವುಗಳ ಮಕ್ಕಳಿಗೆ, ಅಂದರೆ ಅವುಗಳ ಮರಿಗಳಿಗೆ ಅವು ಸಹಜವಾಗಿ ಟ್ರೈನಿಂಗನ್ನು ನೀಡುತ್ತೆ. ಓಕೆ, ಅದು ಆ ರೀತಿಯಾಗಿ ತಿನ್ನಬೇಕು, ಈ ರೀತಿಯಾಗಿ ನಡೆದಾಡಬೇಕು ಅಂತ ಹೇಳಿ ಅವು ಬಾಯಿ ಬಿಟ್ಟು ಹೇಳೋದಿಲ್ಲ. ಆದರೆ ಅವು ಮಾಡುವಂಥ ಮೂಮೆಂಟ್ಗಳಿಂದ ಅವುಗಳಿಗೆ ಅರ್ಥ ಆಗುತ್ತೆ, ಅವು ಅದನ್ನು ಕಲ್ತ್ಕೊಳ್ಳುತ್ತವೆ. ಅನುಕರಣದಿಂದ ಕಿರಿಯವು ಹಿರಿಯ ಪ್ರಾಣಿಗಳಂತೆ ಕಾರ್ಯ ಮಾಡುವುದನ್ನು ಕಲಿಯುತ್ತವೆ. ಓಕೆ, ಅವು ಹೇಗೆ ಕಲ್ತ್ಕೊಳ್ಳುತ್ತೆ ಅಂತ ಹೇಳಿ ಹೇಳಿದ್ರೆ ಅನುಕರಣೆ. ಈಗ ಅದರ ತಾಯಿ ಏನನ್ನು ಮಾಡ್ತಾ ಇದೆ, ಇಲ್ಲ ಅದರ ಹಿರಿಯ ಪ್ರಾಣಿ ಯಾವ ರೀತಿಯಲ್ಲಿ ಮಾಡ್ತಾ ಇದೆ ಅನ್ನೋದನ್ನು ನೋಡಿಕೊಂಡು ಕಿರಿಯ ಪ್ರಾಣಿಗಳು, ಚಿಕ್ಕ ಚಿಕ್ಕ ಪ್ರಾಣಿಗಳು ಕೂಡ ಅದನ್ನು ನೋಡಿಕೊಂಡು ಅವುಗಳಂತೆಯೇ ಮಾಡೋದನ್ನು ಕಲ್ತ್ಕೊಳ್ಳುತ್ತವೆ. ಇಲ್ಲಿಗೆ ಅವುಗಳ ಸಾಮಾನ್ಯ ಸಂಸ್ಕೃತಿ ಮುಗಿಯಿತು. ಮಾನವನಾದರೋ ತನ್ನ ಸಮಕಾಲೀನ ಜನತೆಯದು ಮಾತ್ರವೇ ಅಲ್ಲ, ಗತಕಾಲದ ಹಿರಿಯರ ಜ್ಞಾನಾನುಭವಗಳ ಸಾರಸರ್ವಸ್ವವನ್ನು ಉಳಿಸಿಕೊಂಡು ಬೆಳೆಸಬಲ್ಲ. ಈ ಪ್ರಾಣಿಗಳು ಹೇಗೆ ಚಲನವಲನ ಮಾಡಬೇಕು, ಇಲ್ಲ ಯಾವ ರೀತಿಯಾಗಿ ಆಹಾರಗಳನ್ನು ತಿನ್ನಬೇಕು ಅನ್ನೋದನ್ನು ಮಾತ್ರ ಕಲ್ತ್ಕೊಳ್ಳುತ್ತೆ. ಹೇಗೆ? ತಮ್ಮ ಹಿರಿಯ ಪ್ರಾಣಿಗಳನ್ನು ಮಾಡೋದನ್ನು ನೋಡಿಕೊಂಡು ಕಲ್ತ್ಕೊಳ್ಳುತ್ತೆ. ಇಲ್ಲಿಗೆ ಅವುಗಳ ಸಂಸ್ಕೃತಿ ಅಂದರೆ ಅವು ಕಲ್ತ್ಕೋಬೇಕಾದದ್ದು ಅಲ್ಲಿಗೆ ಮುಕ್ತಾಯ ಆಗುತ್ತೆ. ಯಾವುದಕ್ಕೆ? ಪ್ರಾಣಿಗಳಿಗೆ. ಆದರೆ ಮನುಷ್ಯ ಆ ರೀತಿಯಲ್ಲ. ಮನುಷ್ಯ ತನ್ನ ಸಮಕಾಲೀನ ಜನತೆಗೆ ಮಾತ್ರವಲ್ಲ, ಅಂದರೆ ಈಗ ಪ್ರೆಸೆಂಟ್ ಸಿಚುಯೇಷನಲ್ಲಿರುವಂತಹ ಜನತೆ ಹೇಗಿದ್ದಾರೆ, ಜನಗಳು ಹೇಗಿದ್ದಾರೆ ಅದನ್ನು ಮಾತ್ರ ಕಲ್ತ್ಕೊಳ್ಳೋದಲ್ಲ, ಗತಕಾಲದಲ್ಲಿ ಅವರ ಹಿರಿಯರು ಪಡೆದಂಥ ಜ್ಞಾನ ಎಂಥದ್ದು ಅನ್ನೋದನ್ನು ಕೂಡ ಅವನು ತಿಳ್ಕೋಬೇಕು. ಅದನ್ನು ತಿಳ್ಕೊಂಡು ಅದನ್ನು ಮುಂದುವರಿಸ್ಕೊಂಡು ಬೆಳೆಸ್ಕೊಂಡು ಹೋಗಬೇಕು. ಇದಕ್ಕೆಲ್ಲ ಮೂಲ ಸಾಧನೆ ಯಾವುದು ಅಂತ ಹೇಳಿ ಹೇಳಿದ್ರೆ ಭಾಷೆ ಅನ್ನೋದು. ಈ ಭಾಷೆ ಇರೋದ್ರಿಂದ ಮನುಷ್ಯ ಏನು ಮಾಡ್ತಿದ್ದಾನೆ, ಈಗಿನ ನಾಗರಿಕತೆಯನ್ನು ಮುಂದುವರಿಸ್ಕೊಂಡು ತನ್ನ ಹಿಂದೆ ತನ್ನ ಇತಿಹಾಸ, ತನ್ನ ಹಿರಿಯರು ಪಡೆದಂಥ ಜ್ಞಾನಗಳ ಬಗ್ಗೆ ಎಲ್ಲವನ್ನ ಕೂಡ ತಿಳ್ಕೊಳ್ತಾ ಇದ್ದಾನೆ. ಅದು ಹೇಗೆ ಅನ್ನೋದನ್ನು ನೋಡೋಣ. ಭಾಷೆಯ ಪ್ರಯೋಜನ ಮನುಷ್ಯನಿಗೆ ಇಲ್ಲದೆ ಹೋಗಿದ್ದರೆ ಆತ ಬರಿಯ ಜಂತುವಾಗಿಯೇ ಉಳಿಯುತ್ತಿದ್ದ. ಭಾಷೆ ಇದ್ದು ಅದರ ಪೀಯೂಷವನ್ನು ಕುಡಿದು ಅರಗಿಸಿಕೊಳ್ಳದ, ಅಂತೆಯೇ ಕರ್ಮವೆಸಗದ ವ್ಯಕ್ತಿ ಜಂತುವೇ ಸರಿ. ಅಂದರೆ ಇದನ್ನೆಲ್ಲ ಯಾವ ರೀತಿ ಕಲಿತಾ ಇದ್ದಾನೆ ಮನುಷ್ಯ? ತನ್ನ ಹಿರಿಯರ ಜ್ಞಾನಾನುಭವಗಳನ್ನೆಲ್ಲವನ್ನ ಹೇಗೆ ತಿಳ್ಕೊಳ್ತಾ ಇದ್ದಾನೆ ಅಂದರೆ ಭಾಷೆಯಿಂದ. ಈ ಭಾಷೆಯ ಪ್ರಯೋಜನವನ್ನು ಮನುಷ್ಯ ಹೊಂದಿರೋದ್ರಿಂದ ಮಾತ್ರ ಮನುಷ್ಯ ಪ್ರಾಣಿಗಳಿಗಿಂತ ಭಿನ್ನವಾಗಿದ್ದಾನೆ. ಈ ಭಾಷೆ ತಿಳಿದು ಕೂಡ ಪೀಯೂಷವನ್ನು ಕುಡಿದು ಅರಗಿಸಿಕೊಳ್ಳದ, ಪೀಯೂಷ ಅಂತ ಹೇಳಿ ಹೇಳಿದರೆ ಅಮೃತ, ಅಮೃತವನ್ನು ಕುಡಿದು ಕೂಡ ಅದನ್ನು ಅರಗಿಸಿಕೊಳ್ಳದಲೇ ಇರುವಂತಹ ಒಂದು ವ್ಯಕ್ತಿ ಜಂತುವಿನ ರೀತಿಯಲ್ಲಿ ಅಂತ ಹೇಳಿ ಲೇಖಕರು ಹೇಳ್ತಾ ಇದ್ದಾರೆ. ಅಂದರೆ ನಮಗೆ ಭಾಷೆ ತಿಳಿದಿದ್ರೂ ಕೂಡ, ನಮ್ಮ ಹಿರಿಯರ ಜ್ಞಾನಾನುಭವಗಳು ತಿಳಿದಿದ್ರೂ ಕೂಡ ನಾವದರ ಉಪಯೋಗವನ್ನು ಪಡ್ಕೊಂಡಿಲ್ಲ ಅಂತ ಹೇಳಿ ಹೇಳಿದ್ರೆ ನಾವು ಯಾವುದಕ್ಕೆ ಸಮಾನ? ನಾವು ಒಂದು ಜಂತುವಿಗೆ ಸಮಾನ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನೆಕ್ಸ್ಟ್, ವಿಶ್ವದ ಬಹುಭಾಷಾ ಪ್ರಪಂಚದಲ್ಲಿ ಸುಮಾರು 4000 ಭಾಷೆಗಳಿರುತ್ತವೆ ಎಂದು ತಿಳಿದು ಬಂದಿದೆ. ದೇಶ, ಕಾಲ, ವಂಶ, ಪರಂಪರೆ ಇತ್ಯಾದಿ ಕಾರಣಗಳಿಂದ ಅವು ಬೇರೆ ಬೇರೆಯಾಗಿ ಭಿನ್ನ ಭಿನ್ನ ಸನ್ನಿವೇಶಗಳಲ್ಲಿ ಬೆಳೆದು ಬಂದಿರುತ್ತವೆ. ಆಯಾ ಸನ್ನಿವೇಶಗಳಿಗನುಸಾರ, ಆಯಾ ಜನತೆಯ ಜ್ಞಾನಾರ್ಜಿತ ಸ್ವತ್ತುಗಳಿಗನುಸಾರ ಭಾಷೆಗಳ ಬೆಳವಣಿಗೆಯಾಗುತ್ತಿದೆ. ಭಾಷೆಗಳನ್ನು ವ್ಯಾವಹಾರಿಕ ಮತ್ತು ಗ್ರಾಂಥಿಕ ಎಂದು ಎರಡು ತೆರನಾಗಿ ವಿಭಾಗಿಸುವುದುಂಟು. ವ್ಯಾವಹಾರಿಕವೆಂದರೆ ಜೀವದ ಭಾಷೆ, ಅದರಲ್ಲಿ ಜನರು ಮಾತನಾಡುತ್ತಾರೆ, ವ್ಯವಹರಿಸುತ್ತಾರೆ. ಓಕೆ, ವಿಶ್ವದಲ್ಲಿ ಸುಮಾರು 4000 ಭಾಷೆಗಳು ಇದ್ದಾವೆ ಅಂತ ಹೇಳಿ ತಿಳಿತಾ ಇದೆ. ದೇಶ, ಕಾಲ, ವಂಶ, ಪರಂಪರೆ ಇವೆಲ್ಲವುಗಳ ಕಾರಣಗಳಿಂದ ಅವು ಬೇರೆ ಬೇರೆಯಾಗಿ ಭಿನ್ನ ಭಿನ್ನವಾಗಿ ಬೆಳ್ಕೊಂಡು ಬಂದಿದ್ದಾವೆ. ಆಯಾ ಸನ್ನಿವೇಶಗಳಿಗೆ ಅನುಸಾರವಾಗಿ ಜನರು ಆ ಜನತೆಯ ಜ್ಞಾನವನ್ನು ಅರ್ಜಿಸಿಕೊಂಡು ಅವುಗಳ ಸ್ವತ್ತನ್ನು, ಅವುಗಳ ಸಾರವನ್ನು ಭಾಷೆಗಳ ಬೆಳವಣಿಗೆ ಆಗ್ತಾ ಇದೆ. ಅಂದರೆ ಈಗ ಒಂದು ಭಾಷೆಗೂ ಮತ್ತೊಂದು ಭಾಷೆಗೂ ಭಿನ್ನತ್ವ ಅನ್ನೋದು ಇರುತ್ತೆ. ಆ ಭಾಷೆ ಆ ದೇಶದಲ್ಲಿ, ಆ ವಂಶದಲ್ಲಿ, ಆ ಪರಂಪರೆಯಲ್ಲಿ ಬೆಳ್ಕೊಂಡು ತನ್ನದೇ ಆದಂತಹ ಬೇರೆ ಬೇರೆ ಭಾಷೆಯಾಗಿ ಅವು ಮಾರ್ಪಾಡಾಗಿದ್ದಾವೆ. ಈ ರೀತಿಯಾಗಿ ಪ್ರಪಂಚದಾದ್ಯಂತ 4000 ಭಾಷೆ ಅನ್ನೋದು ಆಗಿದ್ದಾವೆ ಅಂತ ಹೇಳಿ ಹೇಳ್ಕೋಬೋದು. ಇನ್ನು ಭಾಷೆಗಳನ್ನು ವ್ಯಾವಹಾರಿಕ ಮತ್ತು ಗ್ರಾಂಥಿಕ ಭಾಷೆ ಅಂತ ಹೇಳಿ ಎರಡು ರೀತಿಯಲ್ಲಿ ವಿಭಾಗಿಸಿದ್ದಾರೆ. ಓಕೆ, ವ್ಯಾವಹಾರಿಕ ಅಂತ ಹೇಳಿ ಹೇಳಿದ್ರೆ ಜೀವದ ಭಾಷೆ, ಅಂದರೆ ನಾವು ಜೀವನ ಮಾಡೋದಕ್ಕೆ ಬೇಕಾದಂತಹ ಭಾಷೆ. ವ್ಯಾವಹಾರಿಕವೆಂದರೆ ಜೀವದ ಭಾಷೆ, ಅದರಲ್ಲಿ ಜನರು ಮಾತನಾಡುತ್ತಾರೆ, ವ್ಯವಹರಿಸುತ್ತಾರೆ. ಕನ್ನಡ, ತಮಿಳು, ತೆಲುಗು, ತುಳು, ಮರಾಠಿ, ಉರ್ದು, ಇಂಗ್ಲಿಷ್ ಇದಕ್ಕೆ ಉದಾಹರಣೆ. ಗ್ರಾಂಥಿಕವೆಂದರೆ ಅಭಿವೃದ್ಧಿ ಹೊಂದಿ ಗ್ರಂಥ ರಚನೆಯಲ್ಲಿ ಉಪಯೋಗವಾದ ಭಾಷೆ. ಸಂಸ್ಕೃತ, ಕನ್ನಡ, ಇಂಗ್ಲಿಷ್, ಪಾಳಿ ಇತ್ಯಾದಿ ಈ ವರ್ಗಕ್ಕೆ ಉದಾಹರಣೆ. ಅಂದರೆ ಈಗ ನಾವು ಹೇಳ್ಕೊಂಡ್ವಲ್ಲ, ಭಾಷೆಗಳನ್ನು ಎರಡು ಭಾಗಗಳಾಗಿ ವಿಭಾಗಿಸಿದ್ದಾರೆ ಅಂತ ಹೇಳಿ, ವ್ಯಾವಹಾರಿಕ ಹಾಗೆ ಗ್ರಾಂಥಿಕ ಭಾಷೆ. ಈ ವ್ಯಾವಹಾರಿಕ ಭಾಷೆ ಅಂತ ಹೇಳಿ ಹೇಳಿದ್ರೆ ಏನು? ಜನರು ಮಾತನಾಡೋದಕ್ಕೆ ಬೇಕಾದಂತಹ ಭಾಷೆ. ಜನರು ಈ ಭಾಷೆಗಳಲ್ಲಿ, ವ್ಯಾವಹಾರಿಕ ಭಾಷೆಗಳಲ್ಲಿ ಏನು ಮಾಡ್ತಾರೆ? ಒಬ್ರಿಗೊಬ್ರು ಮಾತನಾಡ್ಕೊಳ್ತಾರೆ, ಹಾಗೆ ವ್ಯವಹರಿಸ್ಕೊಳ್ತಾರೆ. ಅವು ಯಾವ್ಯಾವುದು ಎಕ್ಸಾಂಪಲ್ ಅಂತ ಹೇಳಿ ಹೇಳಿದ್ರೆ ಕನ್ನಡ, ತಮಿಳು, ತೆಲುಗು, ತುಳು, ಮರಾಠಿ, ಉರ್ದು, ಇಂಗ್ಲೀಷ್ ಇವೆಲ್ಲ ಕೂಡ ವ್ಯಾವಹಾರಿಕ ಭಾಷೆಗೆ ಉದಾಹರಣೆ. ಇನ್ನು ಗ್ರಾಂಥಿಕ ಭಾಷೆ, ಗ್ರಾಂಥಿಕ ಭಾಷೆ ಅಂತ ಹೇಳಿ ಹೇಳಿದ್ರೆ ಈ ಭಾಷೆ ಅನ್ನೋದು ಅಭಿವೃದ್ಧಿ ಹೊಂದಿದಂತಹ ಭಾಷೆ. ಈ ಭಾಷೆ ಅಭಿವೃದ್ಧಿಯನ್ನು ಹೊಂದಿ ಗ್ರಂಥಗಳನ್ನು ರಚನೆ ಮಾಡೋದಕ್ಕೆ ಉಪಯೋಗವಾಗುವಂತಹ ಭಾಷೆ. ಎಕ್ಸಾಂಪಲ್ಗಳು ನೋಡಿ, ಸಂಸ್ಕೃತ, ಕನ್ನಡ, ಇಂಗ್ಲೀಷ್, ಪಾಳಿ. ಓಕೆ, ಈ ಭಾಷೆಗಳು ಅಲ್ಲಿನ ವಿದ್ವಾಂಸರಿಂದ ಅಭಿವೃದ್ಧಿಯನ್ನು ಹೊಂದಿ ಗ್ರಂಥಗಳನ್ನು ಬರೆಯುವಂತಹ, ಆ ಭಾಷೆಗಳಲ್ಲಿ ಗ್ರಂಥಗಳನ್ನು ರಚನೆ ಮಾಡುವಂತಹ ಅಭಿವೃದ್ಧಿಯನ್ನು ಹೊಂದಿದವೆ, ವಿಕಾಸವನ್ನು ಹೊಂದಿದವೆ ಅಂತ ಹೇಳಿ. ಎಲ್ಲ ವ್ಯಾವಹಾರಿಕ ಭಾಷೆಗಳು ಗ್ರಾಂಥಿಕವಾಗಬೇಕಿಲ್ಲ. ತುಳು ಒಂದು ಸುಂದರ ವ್ಯಾವಹಾರಿಕ ಭಾಷೆ, ಆದರೆ ಅದು ಗ್ರಾಂಥಿಕ ಭಾಷೆಯಲ್ಲ. ಹಾಗೆಯೇ ಎಲ್ಲ ಗ್ರಾಂಥಿಕ ಭಾಷೆಗಳು ಇಂದು ವ್ಯಾವಹಾರಿಕವಾಗಿ ಇರುವುದಿಲ್ಲ. ದೇವಭಾಷೆ ಎನಿಸಿಕೊಂಡ ಸಂಸ್ಕೃತ ಸರ್ವಸಂಪನ್ನತೆಯಿಂದ ಕೂಡಿದ ಗ್ರಾಂಥಿಕ ಭಾಷೆಯಾಗಿದೆ. ಆದರೆ ಇಂದು ಯಾವೊಂದು ಪ್ರದೇಶದಲ್ಲಿಯೂ ಅದು ವ್ಯಾವಹಾರಿಕ ಭಾಷೆಯಾಗಿರುವುದಿಲ್ಲ. ಓಕೆ.
ಈಗ ವ್ಯಾವಹಾರಿಕ ಭಾಷೆಯಾಗಿರುವಂಥದ್ದು ಗ್ರಾಂಥಿಕ ಭಾಷೆಯಾಗಬೇಕು ಅಂತ ಕಂಪಲ್ಸರಿ ಇಲ್ಲ. ಇಲ್ಲ ಗ್ರಾಂಥಿಕ ಭಾಷೆಯಾದದ್ದು ವ್ಯಾವಹಾರಿಕ ಭಾಷೆಯಾಗಿ ಮಾರ್ಪಡಬೇಕು ಅಂತ ಏನೇ ಇಲ್ಲ. ಅಂದರೆ ಈಗ ಮಾಮೂಲಿಯಾಗಿ ಜನರು ಮಾತನಾಡುವಂಥ ಭಾಷೆ ಅನ್ನೋದು ಗ್ರಂಥಗಳಲ್ಲಿ ಕೂಡ ಬರಿಬೇಕು ಅಂತ ಇಲ್ಲ. ಇಲ್ಲ ಗ್ರಂಥಗಳಲ್ಲಿರುವಂತಹ ಭಾಷೆ ಅನ್ನೋದು ಸಾಮಾನ್ಯವಾಗಿ ಮನುಷ್ಯರದ್ರಲ್ಲಿ ಕಮ್ಯುನಿಕೇಟ್ ಮಾಡ್ತಾರೆ ಅಂತನೂ ಇಲ್ಲ. ಎಕ್ಸಾಂಪಲ್ ನೋಡೋದಾದರೆ ತುಳು. ತುಳು ಅನ್ನೋದು ಒಂದು ಸುಂದರವಾದಂತಹ ವ್ಯಾವಹಾರಿಕ ಭಾಷೆ. ಇದು ಕೇವಲ ವ್ಯವಹಾರಕ್ಕೋಸ್ಕರ ಬಳಸ್ಕೊಳ್ಳುವಂತಹ ಭಾಷೆ, ಗ್ರಾಂಥಿಕ ಭಾಷೆ ಅಲ್ಲ. ತುಳು ಅನ್ನೋದು ವ್ಯಾವಹಾರಿಕ ಭಾಷೆ ಮಾತ್ರ, ಇದು ಗ್ರಾಂಥಿಕ ಭಾಷೆ ಅನ್ನೋದು ಅಲ್ಲ. ಇದರಲ್ಲಿ ಗ್ರಂಥಗಳು ಯಾವುದನ್ನು ಕೂಡ ರಚನೆ ಮಾಡಿಲ್ಲ. ಹಾಗೆ ಗ್ರಂಥಗಳನ್ನು ರಚನೆ ಮಾಡಿದಂತಹ ಭಾಷೆ ಸಂಸ್ಕೃತ. ಅಂದರೆ ಈ ಸಂಸ್ಕೃತವನ್ನು ದೇವಭಾಷೆ ಅಂತ ಹೇಳಿ ಹೇಳ್ತಾರೆ. ಈ ಭಾಷೆ ಅನ್ನೋದು ತುಂಬ ಸಂಪನ್ನತೆಯನ್ನು ಹೊಂದಿದೆ. ಪ್ರತಿಯೊಂದು ಗ್ರಂಥಗಳಲ್ಲಿ ಕೂಡ ಈ ಸಂಸ್ಕೃತ ಭಾಷೆಯ ಪದಗಳನ್ನು ನಾವು ನೋಡಬಹುದು. ಅಂತಹ ಈ ಸಂಸ್ಕೃತ ಭಾಷೆ ಅನ್ನೋದು ಕೇವಲ ಗ್ರಾಂಥಿಕ ಭಾಷೆಯಾಗಿ ಮಾತ್ರ ಉಳಿದಿದೆ. ಇದು ವ್ಯಾವಹಾರಿಕ ಭಾಷೆಯಾಗಿಲ್ಲ. ಯಾರೊಬ್ಬರು ಕೂಡ ಈ ಭಾಷೆಯನ್ನು ವ್ಯಾವಹಾರಿಕವಾಗಿ ಮಾತನಾಡೋದಿಲ್ಲ. ಓಕೆನಾ? ಹಾಗೆ ಆದ್ದರಿಂದ ವ್ಯಾವಹಾರಿಕ ಭಾಷೆ ಅನ್ನೋದು ಗ್ರಾಂಥಿಕ ಭಾಷೆ ಆಗಬೇಕು, ಇಲ್ಲ ಗ್ರಾಂಥಿಕ ಭಾಷೆ ಅನ್ನೋದು ವ್ಯಾವಹಾರಿಕ ಭಾಷೆ ಆಗಬೇಕು ಅನ್ನುವಂತಹ ಕಂಪಲ್ಸರಿ ಆದಂತಹ ಯಾವುದೇ ರೀತಿಯಾದ ಕಂಡೀಷನ್ಸ್ಗಳು ಇರೋದಿಲ್ಲ. ಓಕೆ, ವ್ಯಾವಹಾರಿಕ ಭಾಷೆ ಅಂದರೆ ಜನರು ಮಾತನಾಡೋ ಭಾಷೆ, ಕಮ್ಯುನಿಕೇಟ್ ಮಾಡ್ಕೊಳ್ಳೋದಕ್ಕೆ. ಇನ್ನು ಗ್ರಾಂಥಿಕ ಭಾಷೆ ಅಂದರೆ ಅದು ಗ್ರಂಥಗಳಲ್ಲಿ ಬಳಸುವಂತಹ ಭಾಷೆ. ಕೆಲವಷ್ಟು ಭಾಷೆಗಳು ಎರಡೂ ಕೂಡ ಆಗಿದ್ದಾವೆ, ವ್ಯಾವಹಾರಿಕನೂ ಆಗಿದೆ, ಗ್ರಾಂಥಿಕನೂ ಕೂಡ ಆಗಿದೆ. ಓಕೆ ಸ್ಟೂಡೆಂಟ್ಸ್, ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಪಾಠದ ಕಂಟಿನ್ಯೂಯೇಷನನ್ನು ನೋಡೋಣ. ಓಕೆ, ವಿಡಿಯೋ ಅನ್ನೋದು ತುಂಬ ಲೆಂತಿ ಆಗುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಈ ಪಾಠವನ್ನು ಕಂಟಿನ್ಯೂಯೇಷನ್ ಮಾಡೋಣ. Okay, thank you for watching.